ಏಷ್ಯನ್ ಮ್ಯಾರಥಾನ್ ಚಾಂಪಿಯನ್ಶಿಪ್ನಲ್ಲಿ ಭಾರತವನ್ನ ರಿಪ್ರೆಸೆಂಟ್ ಮಾಡೋದಕ್ಕೆ ಅಥವಾ ಭಾರತವನ್ನ ಪ್ರತಿನಿಧಿಸೋದಕ್ಕೆ ನಮ್ಮ Kodagu ಇನ ಹುಡುಗ ಒಬ್ಬರು ತಯಾರಾಗಿದ್ದಾರೆ. ಹೆಸರಲ್ಲೇ ಬೆಳ್ಳಿ ಇದೆ, belliyappa ಅಂತ ಹೇಳಿ ಇವರ ಹೆಸರು. ರಾಷ್ಟ್ರೀಯ ಮ್ಯಾರಥಾನ್ ಚಾಂಪಿಯನ್ಶಿಪ್ ನಲ್ಲಿ ಇವರು ಬೆಳ್ಳಿ ಪದಕವನ್ನ ಪಡೆದುಕೊಂಡಿದ್ರು. ಅಂದ್ರೆ ಎರಡನೇ ಸ್ಥಾನವನ್ನ ಗಳಿಸಿ ಏಷ್ಯನ್ ಮ್ಯಾರಥಾನ್ ಚಾಂಪಿಯನ್ಶಿಪ್ ನಲ್ಲಿ ಭಾಗವಹಿಸೋದಕ್ಕೆ ಅರ್ಹ ಅಂತ ಅನಿಸ್ಕೊಂಡಿದ್ರು. ಈ ಮೂಲಕ ಅಲ್ಲಿಗೆ ಅವರು ದಾಖಲೆಯನ್ನ ಪಡೆದುಕೊಂಡ್ರು. Hong Kong ನಲ್ಲಿ ನಡೀತಾ ಇದೆ, ಚೀನಾದ Hong Kong ನಲ್ಲಿ ಇಪ್ಪತ್ತೊಂದನೇ ತಾರೀಕಿನಲ್ಲಿ ಈ ಮ್ಯಾರಥಾನ್ ನಡೀತಿದೆ. ಹೀಗಾಗಿ ಅವರು ಎಲ್ಲ ರೀತಿಯ ಸಿದ್ಧತೆಗಳನ್ನು ಸಹ ಮಾಡ್ಕೊಳ್ತಾ ಇದ್ದಾರೆ. ಕನ್ನಡಿಗರು ಕೂಡ ಅವರಿಗೆ ಶುಭ ಹಾರೈಸ್ತಾ ಇದ್ದಾರೆ. ಬನ್ನಿ, ಹಾಗಾದ್ರೆ ಅವ್ರ ತಯಾರಿ ಯಾವ ರೀತಿ ಇದೆ, belliyappa ಮೂಲತಃ ಯಾವ ಊರಿನವರು, ಅವರ ತಂದೆ ತಾಯಿ ಹೆಸರೇನು, ಸ್ವಲ್ಪ ಡೀಟೇಲ್ಸ್ ನೋಡೋಣ ಈ ಒಬ್ಬ ವಿಶೇಷ ವ್ಯಕ್ತಿಯ ಬಗ್ಗೆ.
Hong Kong ನಲ್ಲಿ ಇದೇ ಜನವರಿ ಇಪ್ಪತ್ತೊಂದರಂದು ನಡೆಯಲಿರುವ ಹತ್ತೊಂಬತ್ತನೇ ಏಷ್ಯನ್ ಮ್ಯಾರಥಾನ್ ಚಾಂಪಿಯನ್ಶಿಪ್ನಲ್ಲಿ ಭಾರತವನ್ನ Kodagu ಇನ ಟಿ ಶೆಟ್ಟಿಗೇರಿಯ ಬಿ belliyappa ಅವರು ಪ್ರತಿನಿಧಿಸಲಿದ್ದಾರೆ. ಪುರುಷರ ವಿಭಾಗದಲ್ಲಿ ಇಬ್ಬರು ಸ್ಪರ್ಧಿಗಳು ಭಾರತವನ್ನ ಪ್ರತಿನಿಧಿಸುತ್ತಿದ್ದು, ಕರ್ನಾಟಕದ belliyappa ಅವರೊಂದಿಗೆ ಉತ್ತರಾಖಂಡದವರು ಸೇರಿದ್ದಾರೆ. ಕಳೆದ ವರ್ಷ ದೆಹಲಿಯಲ್ಲಿ ನಡೆದ ರಾಷ್ಟ್ರೀಯ ಮ್ಯಾರಥಾನ್ನಲ್ಲಿ belliyappa ಬೆಳ್ಳಿ ಪದಕವನ್ನ ಪಡೆದು ಏಷ್ಯನ್ ಮ್ಯಾರಥಾನ್ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಲು ಅರ್ಹತೆಯನ್ನ ಪಡೆದುಕೊಂಡಿದ್ರು. ಭಾರತೀಯ ಸೇನೆಯಲ್ಲಿರುವ ಇವರು sports ಇನ್ಸ್ಟಿಟ್ಯೂಟ್ ನಲ್ಲಿದ್ದು ಊಟಿಯಲ್ಲಿ ತರಬೇತಿಯನ್ನ ಪಡೆದಿದ್ದಾರೆ. belliyappa ಮೂಲತಃ Kodagu ಜಿಲ್ಲೆಯ ಪೊನ್ನಂಪೇಟೆ ತಾಲೂಕಿನ ಟಿ ಶೆಟ್ಟಿಗೇರಿ ಗ್ರಾಮದ ಬೋಪಯ್ಯ ಹಾಗೂ ರೋಜಾ ದಂಪತಿಯ ಪುತ್ರರಾಗಿದ್ದಾರೆ. ಇನ್ನು ಹಲವಾರು ವರ್ಷಗಳಿಂದ ಇದಕ್ಕಾಗಿ ತಯಾರಿಯನ್ನ ನಡೆಸಿದ್ದು, ಇದೀಗ Hong Kong ನಲ್ಲಿ ನಡೆಯುವ ಚಾಂಪಿಯನ್ಶಿಪ್ ನಲ್ಲಿ ಭಾರತವನ್ನ ಪ್ರತಿನಿಧಿಸಲಿದ್ದಾರೆ.